ಗಡಿ ಜಿಲ್ಲೆ ತುಂಬೆಲ್ಲ ನಕಲಿ ವೈದ್ಯರ ಕಾರುಬಾರು, ಇವರ ಜೊತೆ ಶಾಮೀಲಾದವರು ಯಾರು? ಚಾಮರಾಜನಗರ ಜಿಲ್ಲೆಯ ರೋಗಿಗಳಿಗೆ ಫೋರ್ ಟ್ವೆಂಟಿ ಡಾಕ್ಟರ್ ಭಾಗ್ಯ ಕಲ್ಪಿಸಿದ D H O. Sri Vijaya T V twenty four ವಾಹಿನಿಯ ರಹಸ್ಯ ಕಾರ್ಯಾಚರಣೆಯಲ್ಲಿ ದಗಲ್ಬಾಜಿ ವೈದ್ಯರ ಅಸಲಿ ಮುಖ ಅನಾವರಣ. ಸದೃಢ ವ್ಯಕ್ತಿಗೆ ಪೈಲ್ಸ್, ಫಿಶರ್ ಇದೆ ಎಂದ ಮನೆಯಾಳ್ ಡಾಕ್ಟರ್ಸ್, DHO ಮಾತ್ರ ಫುಲ್ ಸೈಲೆಂಟ್. ನಕಲಿ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳದ ಚಾಮರಾಜನಗರ DHO ಡಾಕ್ಟರ್ ಚಿದಂಬರ, ಮೂಲವ್ಯಾಧಿ ರೋಗಿಗಳ ಪರದಾಟ. ಫೋರ್ ಟ್ವೆಂಟಿ ಡಾಕ್ಟರ್ಸ್ ಜೊತೆ ಸೇರಿ ಬಡ ರೋಗಿಗಳ ಜೀವ ತೆಗೆಯಲು ಸಜ್ಜಾದ್ರ ಜಿಲ್ಲಾ ಆರೋಗ್ಯಾಧಿಕಾರಿಗಳು. ಮೂವರು ವೈದ್ಯರ ವಿಭಿನ್ನ ಹೇಳಿಕೆಗೆ ಸ್ಟಿಂಗ್ ಮಾಡ್ತಿದ್ದವರೇ ಸ್ಟನ್ ಆಗಿ ನಿಂತ್ರೆ ಇಪ್ಪತ್ತೈದು ಸಾವಿರ ಕೊಡಿ ಎಂದ ಖತರ್ನಾಕ್ ವೈದ್ಯ. ಗಡಿ ಜಿಲ್ಲೆ ಶಾಪಗ್ರಸ್ತ ಜಿಲ್ಲೆ ಎಂದೇ ಕರೆಸಿಕೊಳ್ತಿದ್ದ ಚಾಮರಾಜನಗರ ಮುಂದೊಂದು ದಿನ ನಕಲಿ ಡಾಕ್ಟರ್ಸ್ ತವರೂರು ಎಂಬ ಕುಖ್ಯಾತಿ ಪಡೆದ್ರು ಯಾರೂ ಆಶ್ಚರ್ಯ ಪಡಬೇಕಿಲ್ಲ. ಹೌದು ವೀಕ್ಷಕರೇ, ತಮಿಳುನಾಡು ಗಡಿ ಹಂಚಿಕೊಂಡಿರುವ ರಾಜ್ಯ ಭೂಪಟದ ಕೊನೆಯ ಜಿಲ್ಲೆ ಚಾಮರಾಜನಗರ. ಜಿಲ್ಲೆಯಾದ್ಯಂತ ನಕಲಿ ಡಾಕ್ಟರ್ಗಳ ಹಾವಳಿ ಹೆಚ್ಚಾಗಿದೆ ಎಂಬ ಮಾಹಿತಿ ಆಧರಿಸಿ ರಹಸ್ಯ ಕಾರ್ಯಾಚರಣೆಗಿಳಿದ ನಮ್ಮ ತಂಡಕ್ಕೆ ನಿಜಕ್ಕೂ ಅಚ್ಚರಿ ಎದುರಾಗಿತ್ತು. ಸಾರ್ವಜನಿಕರು ಕೊಟ್ಟ ದೂರಿನ ಮಾಹಿತಿಯನ್ನು ಬೆನ್ನತ್ತಿ ರಹಸ್ಯ ಕಾರ್ಯಾಚರಣೆ ನಡೆಸಿದ Sri Vijaya T V twenty four ವಾಹಿನಿ ಜಿಲ್ಲೆಯ ಮೂಲೆ ಮೂಲೆಯನ್ನು ಅಲೆದಾಡಿತ್ತು. ರಹಸ್ಯ ಕಾರ್ಯಾಚರಣೆಯಲ್ಲಿ ಸದೃಢ ವ್ಯಕ್ತಿಯನ್ನ ತೋರಿಸಿ ಚಿಕಿತ್ಸೆ ಕೊಡಿ ಅಂದ್ರೆ ಪೈಲ್ಸ್ ಇದೆ, ಟ್ರೀಟ್ಮೆಂಟ್ ಮಾಡಬೇಕು, ಈಗಾಗಲೇ ಲೇಟ್ ಆಗಿದೆ, ಇಪ್ಪತ್ತೈದು ಸಾವಿರ ಆಗುತ್ತೆ ಎಂದು ನಗರದ ಸರ್ಕಾರಿ ಬಸ್ ಸ್ಟ್ಯಾಂಡ್ ಎದುರು ಮತ್ತು ಸತ್ತಿ ರಸ್ತೆಯ ಕಾಂಗ್ರೆಸ್ ಕಚೇರಿ ಮೇಲ್ಭಾಗದ ಮೂಲವ್ಯಾಧಿ ಗುಣಪಡಿಸೋ ದಗಲ್ಬಾಜಿ ಡಾಕ್ಟರ್ ವಜೀರ್ ಅಹ್ಮದ್ ಬುರುಡೆ ಬಿಡ್ತಿದ್ರೆ ನಮ್ಮಗಳಿಗೆ ನಿಜಕ್ಕೂ ಶಾಕ್ ಆಗಿತ್ತು.
ಐಸ್ ಐಸ್ ಮಾಡಿದ್ರೆ ನಾವು ಲೈಫ್ ಲಾಂಗ್ ಬರಲ್ಲ.
ಹಾಂ, ಓಕೆ, ಇಪ್ಪತ್ತೈದು ಸಾವಿರ.
ಹ್ಞೂ.
ರೋಗಿ ಎಂದು ಪರಿಚಯ ಮಾಡಿಕೊಂಡಿದ್ದವನೇ ನಿಜಕ್ಕೂ ನನಗೆ ಈ ರೋಗ ಇದೆಯಾ ಎಂದು ಹೌಹಾರಿದ್ದ. ಅಷ್ಟರ ಮಟ್ಟಕ್ಕೆ ಹಗಲು ವೇಷ ಹಾಕಿದ್ದ ಈ ಫೋರ್ ಟ್ವೆಂಟಿ ಡಾಕ್ಟರ್ ವಜೀರ್. ರಾಷ್ಟ್ರ ಹೆದ್ದಾರಿಯಲ್ಲೇ ಇವನ ಚಿಕಿತ್ಸಾ ಕೇಂದ್ರವಿದೆ, ಒಂದು ಸಾಲೋದಿಲ್ಲ ಎಂದು ಎರಡು ಕಡೆ ಕ್ಲಿನಿಕ್ ಮಾಡಿಕೊಂಡಿದ್ದಾನೆ. ಇಷ್ಟೇ ಸಾಕಾಗಲ್ಲ, ಜಿಲ್ಲೆಯ ಕೊಳ್ಳೇಗಾಲದ ಬಸ್ ಸ್ಟಾಪ್ ಬಳಿಯೂ ಯಾರ ಅನುಮತಿಯನ್ನು ಪಡೆಯದೆ, ಯಾರ ಬಳಿಯೂ ಅರ್ಜಿಯನ್ನು ಹಾಕದೆ, ಕೆಬಿಎಂಇ ನೋಂದಣಿ ಮಾಡಿಸದೆ ಟ್ರೀಟ್ಮೆಂಟ್ ಕೊಡ್ತಿದ್ದಾನೆ. ಅದು ಕಾಸ್ಟ್ಲಿ ಟ್ರೀಟ್ಮೆಂಟ್. ಇದು ಜಿಲ್ಲಾ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಚಿದಂಬರರವರ ಗಮನಕ್ಕೆ ಬಂದಿಲ್ಲ ಅಂದ್ರೆ ನಂಬುವಂತ ವಿಷಯನ. ಇನ್ನು ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ಮಂತ್ಲಿ ಮಾಮೂಲು ತಪ್ಪದಂಗೆ ಹೋಗ್ತಿದೆ ಅನ್ಸುತ್ತೆ, ಅದಕ್ಕೆ ಅವರು ಈ ಕಡೆ ತಲೆ ಹಾಕಿಯೂ ಮಲಗಿಲ್ಲ. ಇಂತಹ ನಾಲಾಯಕ್ ಸರ್ಕಾರಿ ಅಧಿಕಾರಿಗಳು ನಮ್ಮ ಜಿಲ್ಲೆಗ್ಯಾಕೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿತ್ತು. ಇನ್ನು ಕೊಳ್ಳೇಗಾಲದ ಆರ್ಎಂಸಿ ರಸ್ತೆಯಲ್ಲಿರುವ ಮತ್ತೊಂದು ನಕಲಿ ಕ್ಲಿನಿಕ್ಗೆ ಭೇಟಿ ಕೊಟ್ಟ ನಮ್ಮ ತಂಡ ಅಲ್ಲಿರುವ ನಾಲಾಯಕ್ ಡಾಕ್ಟರ್ಗೆ ಚಿಕಿತ್ಸೆ ಕೊಡಿ ಅಂದ್ರೆ ಫಿಶರ್ ಆಗಿದೆ, ಎಂಟು ಸಾವಿರ ಆಗುತ್ತೆ, ನಾಳೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಣ, ಬರೋವಾಗ ಈ ಟೆಸ್ಟ್ ಮಾಡಿಸ್ಕೊಂಡು ಬಂದ್ಬಿಡಿ ಅಂತ ಡಯಾಗ್ನೋಸ್ಟಿಕ್ ಸ್ಲಿಪ್ ಕೊಡ್ತಾನೆ. ಅಸಲಿ ಡಾಕ್ಟರ್ಗಳ ತಲೆ ಮೇಲೆ ಒಡೆದಂಗೆ ಮಾತಾಡ್ತಿದ್ರು ಈ ಫಟಿಂಗರು ಅಂದ್ರೆ ನೀವು ನಂಬಲೇಬೇಕು.
ಆಗಿದೆ.
ಹ್ಞೂ.
ಚೆಕ್ ಮಾಡಿಸ್ಕೊ ಬಂದರೆ ಮೆಡಿಸಿನ್ ರೆಡಿ ಆಗುತ್ತೆ, ಸರಿನಾ?
ಎಂಟೂವರೆ ಸಾವಿರ ಕಡಿಮೆ ಏನಿಲ್ಲ.
ಎಂಟೂವರೆ ಸಾವಿರ ರೂಪಾಯಿ ಖರ್ಚಾಗುತ್ತೆ. ಇಲ್ಲ, ಎಲ್ಲ ರೇಟ್ ಜಾಸ್ತಿ, ಅದಕ್ಕೆ ಹೇಳಿದೆ.
ರಾತ್ರಿ ಕನ್ನ ಹಾಕೋ ಕಳ್ಳರನ್ನ ನಾವು ಶಿಕ್ಷಿಸದೆ ಹೊರಗೆ ಬಿಡೋದಕ್ಕೆ ತಯಾರಿರೋದಿಲ್ಲ. ಅಂಥದ್ರಲ್ಲಿ ಹಗಲು ಹೊತ್ತಲ್ಲಿ ಬಡವರ ಬೆನ್ನು ಮೇಲೆ ಹೊಡೆದು ದುಡ್ಡು ಬಾಚ್ತಿರೋ ಐನಾತಿ ಸ್ಮಾರ್ಟ್ ಕಳ್ಳರನ್ನ ಏನ್ ಮಾಡ್ಬೇಕು ನೀವೇ ಹೇಳಿ. ಇಂತಹ ನಾಲಾಯಕ್ ಡಾಕ್ಟರ್ಗಳಿಗೆ ಸಪೋರ್ಟ್ ಮಾಡ್ತಿರೋ ಹಿರಿಯ ಅಧಿಕಾರಿಗಳು ನಿಜಕ್ಕೂ ಸೇವೆಯಲ್ಲಿರ್ಬೇಕು? ಇವರ ಸೇವೆ ಜನರಿಗೂ ಅಥವಾ ಫೋರ್ ಟ್ವೆಂಟಿ ಡಾಕ್ಟರ್ಸ್ಗ ಎಂಬುದು ಮಾತ್ರ ನಗ್ನ ಸತ್ಯ. ಬೇಟೆ ಮುಂದುವರೆಸಿದ್ದ ನಮ್ಮ ತಂಡ ಮಳವಳ್ಳಿಯ ಖತರ್ನಾಕ್ ವೈದ್ಯನ ಕ್ಲಿನಿಕ್ಗೆ ಭೇಟಿ ಕೊಡ್ತು. ವಿಡಿಯೋ ಕಾಲ್ನಲ್ಲಿದ್ದ ಈ ಐನಾತಿ ಆಸಾಮಿ ಪೇಷಂಟ್ ಯಾರು ಎಂದು ಟ್ರೀಟ್ಮೆಂಟ್ ಕೊಡೋದಕ್ಕೆ ಡೋರ್ ಬಂದ್ ಮಾಡಿದ್ದ ಕೆಲ ಕ್ಷಣಗಳಲ್ಲೇ ಹೊರಬಂದು, ಏನೂ ಇಲ್ಲ, ಈಗಷ್ಟೇ ಪೈಲ್ಸ್ ಆಗ್ತಿದೆ, ಕ್ರೀಮ್ ಕೊಡ್ತೀನಿ ಅದನ್ನ ಹಚ್ಚಿ ಎಂದು ಸಲಹೆ ಕೊಡ್ತಾ, ಆಕ್ಚುಲಿ ಡಾಕ್ಟರ್ ನಾನಲ್ಲ, ಇಲ್ಲಿ ವಿಡಿಯೋ ಕಾಲ್ನಲ್ಲಿದ್ದಾರಲ್ಲ ಅವರೇ ಡಾಕ್ಟರ್, ಅವರ ಕೆಲಸ ನಾನ್ ಮಾಡ್ತಿದ್ದೀನಿ ಎಂದು ತಮ್ಮ ಅಕ್ರಮಗಳನ್ನು ತಾವೇ ಹೊರಗೆ ಬಿಚ್ಚಿಡ್ತಿದ್ದ. ಅಷ್ಟಕ್ಕೆ ಬದುಕಿತು ಬಡ ಜೀವ ಅಂತ ಸ್ಥಳದಿಂದ ಕಾಲ್ಕಿತ್ತಿತ್ತು ನಮ್ಮ ತಂಡ.
ಇವರು ನಮಗೆ ಒರಿಜಿನಲ್ ಡಾಕ್ಟ್ರು.
ಹಾಂ ಹಾಂ ಹಾಂ. ಡಾಕ್ಟ್ರ್.
हाँ हाँ, कौन की पेशेंट आको ही देख को बोल।
ಇಂತಹ ಅಡ್ನಾಡಿ ಡಾಕ್ಟರ್ಗಳು ರಾಜಾರೋಷವಾಗಿ ಕ್ಲಿನಿಕ್ ನಡೆಸ್ತಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳೇ ನಿದ್ರೆ ಮಾಡ್ತಿದ್ದಾರ? ಡಿಎಚ್ಒ ರವರಿಗೆ ನಿಜಕ್ಕೂ ಜವಾಬ್ದಾರಿ ಮರೆತಂತೆ ಕಾಣ್ತಿದೆ. ಬಡ ರೋಗಿಗಳ ಬಳಿ ಬಡಿದು ತಿಂತಿರೋ ಈ ಡೂಪ್ಲಿಕೇಟ್ ಡಾಕ್ಟರ್ಗೆ ಕಡಿವಾಣ ಹಾಕಲು ನಿಜಕ್ಕೂ ಡಿಎಚ್ಒ ಹಿಂದೇಟಾಗ್ತಿರೋದ್ಯಾಕೆ ಎಂಬುದು ಯಕ್ಷ ಪ್ರಶ್ನೆ. ಮೈಸೂರಿನಲ್ಲೂ ಇದೇ ಪರಿಸ್ಥಿತಿ ಇತ್ತು. ಆದ್ರೆ ಎಚ್ಚೆತ್ತ ಜಿಲ್ಲಾ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಕುಮಾರಸ್ವಾಮಿರವರು ನಕಲಿ ವೈದ್ಯರ ಹೆಡೆಮುರಿ ಕಟ್ಟಿದ್ರು. ಮತ್ತೊಂದು ನಕಲಿ ವೈದ್ಯರ ಹಾವಳಿ ಬಾರದಂತೆ ಕಾನೂನನ್ನು ಬಿಗಿಗೊಳಿಸಿದ್ರು. ಇದೇ ಕ್ರಮ ಚಾಮರಾಜನಗರಕ್ಕೆ ಯಾಕೆ ಅನ್ವಯ ಆಗಲ್ಲ? ಅಲ್ಲಿನ ಡಿಎಚ್ಒ ಕುಂಭಕರ್ಣ ನಿದ್ರೆಯಲ್ಲಿದ್ದಾರಾ ಎಂಬುದು ಪ್ರತಿಯೊಬ್ಬರ ಪ್ರಶ್ನೆ.